ಸಾಧನೆ ಮಾಡುವ ಛಲ ಇದ್ರೆ ಯಾವುದೇ ಸಾಧನೆ ಮಾಡಬಹುದು ಅನ್ನೋದನ್ನ ಉಡುಪಿಯ ಯುವ ಇಂಜಿನಿಯರ್ ಒಬ್ಬರು ಸಾಧಿಸಿ ತೋರಿಸಿದ್ದಾರೆ. ತನ್ನಲ್ಲಿನ ಕಲೆಯ ಅನಾವರಣ ಮಾಡುವ ಮೂಲಕ International Book of World Record ಹೆಸರು ಬರೆಸಿಕೊಂಡಿದ್ದಾರೆ. ಅಷ್ಟಕ್ಕೂ ಆ ಯುವಕ ಇಂಜಿನಿಯರ್ ಮಾಡಿದ ಆ ಸಾಧನೆ ಏನು? ಇಲ್ಲಿದೆ ಡೀಟೇಲ್ಸ್. ಆದಿಯೋಗಿ ಶಿವ 2017ರಲ್ಲಿ ತಮಿಳುನಾಡಿನ ತಿರುನಾಮಂನಲ್ಲಿ ಉದ್ಘಾಟನೆಗೊಂಡು ಗಿನ್ನೆಸ್ ದಾಖಲೆ ಬರೆದಿರೋ ಶಿವನ ಪ್ರತಿಮೆ ಇದು. ಸಂಪೂರ್ಣ ಉಕ್ಕಿನಿಂದ ತಯಾರಿಸಿದ ಈ 34 ಮೀಟರ್ ಉದ್ದದ ಆದಿಯೋಗಿ ಶಿವನ ಮೂರ್ತಿಯನ್ನ ನೋಡಲಿಕ್ಕೆ ಅಂತಾನೆ ಪ್ರವಾಸಿಗರು ಬರ್ತಾರೆ. ಅಂತಹುದೇ ಆದಿಯೋಗಿ ಶಿವನ ಈ ಪುಟ್ಟ ಪ್ರತಿಮೆ ಕೂಡ ಈಗ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದುಕೊಂಡಿದೆ. ಸುಮಾರು 58 ಕೆಜಿ ತೂಕ ಇರೋ ಈ ಕಲಾಕೃತಿಯನ್ನ ಸಂಪೂರ್ಣ ಮೈಲ್ಡ್ ಸ್ಟೀಲ್ ನಟ್ ಬಳಸಿ ತಯಾರಿಸಲಾಗಿದೆ. ಇದರ ರಚನೆಗೆ 7600 ನೆಟ್ಗಳನ್ನ ಬಳಸಿದ್ದು, ಒಂದಕ್ಕೊಂದು ಬೆಸುಗೆ ಹಾಕಿ ಸುಂದರ ಕಲಾಕೃತಿಯನ್ನ ಇವರು ರಚನೆ ಮಾಡಿದ್ದಾರೆ. ಮಟ್ಟು ಗ್ರಾಮದ ಅವಿಭಕ್ತ ಕೃಷಿಕ ಕುಟುಂಬದ ಮಟ್ಟುಗುಳ್ಳ ಬೆಳೆಗಾರರ ಸಂಘದ ಮ್ಯಾನೇಜರ್ ಲಕ್ಷ್ಮಣ್ ಮಟ್ಟು ಮತ್ತು ಪ್ರಮೀಳಾ ದಂಪತಿ ಪುತ್ರ ಈ ಅಮಿತ್ ಈ ಕಲಾಕೃತಿ ರಚಿಸಿ ದಾಖಲೆ ಬರೆದಿದ್ದಾರೆ.
ನನ್ನ ಪುತ್ರ ಅಮಿತ್ ಅಂಚನ್ ಇವರು ಒಂದು ಉತ್ತಮ ಒಂದು ಬೋಲ್ಟ್ನಿಂದ ಬೋಲ್ಟನ್ನು ಜೋಡಿಸಿ ಒಂದು ಆದಿಯೋಗಿಯ ಪ್ರತಿಮೆಯನ್ನು ಮಾಡಿರ್ತಾರೆ. ಇದು 7600 ನಟ್ಟನ್ನು ಜೋಡಿಸಿ ಮಾಡಿರುವಂಥ ಒಂದು ಪ್ರತಿಮೆ. ಹಾಗೆಯೇ ಇದು 58 ಕೆಜಿಯ ಭಾರವನ್ನು ಹೊಂದಿದೆ. ಇದನ್ನು ಗುರುತಿಸಿ ನಮ್ಮ ಇಂಟರ್ನ್ಯಾಷನಲ್ ವರ್ಲ್ಡ್ ಆಫ್ ರೆಕಾರ್ಡ್ ಇದರಲ್ಲಿ ಅವರು ಆಯ್ಕೆಯಾಗಿರುತ್ತದೆ. ಮತ್ತು ಅವರಿಗೆ ಈ ಒಂದು ಪ್ರಶಸ್ತಿ ಪತ್ರವು ಕೂಡ ಬಂದಿರುತ್ತದೆ.
ನಮ್ಮ ಹೆಮ್ಮೆಯ ಪುತ್ರ ಅಮಿತ್ ಅಂಚನ್ ಅವರು ಬೋಲ್ಟಿನಲ್ಲಿ ಒಂದು ಮೂರ್ತಿಯನ್ನು ನಿರ್ಮಿಸುವಲ್ಲಿ ಯಶಸ್ವಿಯನ್ನು ಕಂಡಿದ್ದಾರೆ. ಅವರಿಗೆ ವರ್ಲ್ಡ್ ರೆಕಾರ್ಡ್ ಅವಾರ್ಡ್ ಸಿಕ್ಕಿದೆ. ಇದು ತುಂಬ ಸಂತೋಷದ ವಿಷಯ. ಇದನ್ನು ನಾನು ನಮ್ಮ ರಾಜ್ಯ ಸರ್ಕಾರದಲ್ಲಿಯೂ ಕೂಡ ಗುರುತಿಸುವಂತೆ ಅವನನ್ನು ಹಾರೈಸ್ತೇನೆ. ಅವನಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಗಬೇಕೆಂಬುದಾಗಿ ನಾನು ಕೂಡ ಅದಕ್ಕೋಸ್ಕರ ಪ್ರಯತ್ನಿಸ್ತೇನೆ. ಹಾಗೂ ಇನ್ನು ಮುಂದಿನ ದಿನಗಳಲ್ಲಿ ಅವನ ಭವಿಷ್ಯವು ಪ್ರಜ್ವಲವಾಗಲಿ ಎಂಬುದಾಗಿ ಹಾರೈಸ್ತಾ, ಹೀಗೆ ಅನೇಕ ಯುವಕರಿದ್ದಾರೆ ನಮ್ಮ ಗ್ರಾಮದಲ್ಲಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ, ತಾಲೂಕಲ್ಲಿರ್ಬೋದು, ಅನೇಕ ಯುವಕರಿದ್ದಾರೆ. ಅವರಿಗೆ ಈ ಒಂದು ನಮ್ಮ ಯುವಕನು ಅಮಿತ್ ಅಂಚನ್ ಸ್ಫೂರ್ತಿಯಾಗಿರಲಿ.
ಅಮಿತ್ ಅಂಚನ್ ಅವರ ಈ ಸಾಧನೆ ಗ್ರಾಮದ ಜನರ ಸಂತೋಷಕ್ಕೆ ಕಾರಣವಾಗಿದ್ದು, ಗ್ರಾಮದ ಮುಖ್ಯಸ್ಥರು ಇವರ ಸಾಧನೆಯನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಇಂಜಿನಿಯರಿಂಗ್ ಕಲಿತಿರೋ ಅಮಿತ್ ಈಗಾಗಲೇ ಟ್ಯಾಬ್ಲೋಗಳನ್ನ ರಚಿಸುವ ಮೂಲಕ ಉಡುಪಿ ಜಿಲ್ಲೆಯಲ್ಲಿ ಹೆಸರು ಮಾಡಿದ್ದಾರೆ. ಇದೀಗ ಇಂತಹ ಒಂದು ವಿಶೇಷ ಸಾಧನೆ ಮಾಡುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದಾಖಲೆ ಮಾಡಿ ಊರಿಗೆ ಹೆಸರು ತಂದುಕೊಟ್ಟಿದ್ದಾರೆ. ಹೀಗಾಗಿ ಊರ ಹಿರಿಯರು ಇವರ ಈ ಸಾಧನೆಯನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಕೂಡ ಅಮಿತ್ ಸಾಧನೆಯನ್ನ ಮೆಚ್ಚಿ ಶುಭ ಹಾರೈಸಿದ್ದಾರೆ.
ಅಂಕಿತ್ ಅಂಚನ್ ಇವರು ಶಿವನ ಒಂದು ಮೂರ್ತಿಯನ್ನು ಬೋಲ್ಟ್ಗಳನ್ನು ಸೇರಿಸ್ಬಿಟ್ಟು ಮಾಡಿದ್ದಾರೆ. ಇದಕ್ಕೆ ಇಂಟರ್ನ್ಯಾಷನಲ್ ಬುಕ್ಸ್ ಆಫ್ ರೆಕಾರ್ಡ್ಸ್ ಮಾನ್ಯತೆ ಸಿಕ್ಕಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಹುಡುಗ ಈಗ 25 ವರ್ಷದ ಹುಡುಗ, ತುಂಬ ಫ್ಯೂಚರ್ ಇದೆ. ಈಗ ಮೆಕ್ಯಾನಿಕ್ ಆಗಿ ಓದಿರುವವನು. ಮೆಕ್ಯಾನಿಕ್ ಮತ್ತು ಆರ್ಟ್ಸ್ ಎರಡನ್ನು ಕೂಡ ಅಂದರೆ ಡ್ರಾಯಿಂಗ್ ಏನಿದೆ, ಆರ್ಟ್ ಕಲೆ ಏನಿದೆ ಅದನ್ನು ಜಾಯಿನ್ ಮಾಡಿ ಈ ರೀತಿಯ ಒಂದು ವಿಶೇಷವಾದ ಕೆಲಸವನ್ನು ಮಾಡಿದ್ದಾರೆ. ನೋಡುವಾಗಲೇ ತುಂಬ ಖುಷಿಯಾಗುತ್ತೆ. ಆ ಬೋಲ್ಟಿಂದ ಮಾಡಿದ್ದು ಅಂತ ಗೊತ್ತಾಗೋದಿಲ್ಲ ಆ ಶಿವನ ಮೂರ್ತಿ, ಅಷ್ಟು ಚೆನ್ನಾಗಿ ಚೆನ್ನಾಗಿ ಒಂಥರ ಶಿವನ ಮೂರ್ತಿಯನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯದಾಗಲಿ. ಇನ್ನೂ ವಿಶೇಷವಾದ ಇಂಥ ಒಂದು ಅವರ ಕಲೆ ಮತ್ತು ಅವರ ಒಂದು ಕ್ರಿಯೇಟಿವ್ ಆಗಿ ಚೆನ್ನಾಗಿ ಮೂಡಿ ಬರಲಿ ಅಂತ ನಾನು ಹಾರೈಸ್ತೇನೆ. ಉಡುಪಿ ಜಿಲ್ಲೆಗೆ ಒಂದು ರೀತಿಯಲ್ಲಿ ಹೆಮ್ಮೆಯ ವಿಷಯ ಇದು, ಈ ರೀತಿಯ ಇಂಟರ್ನ್ಯಾಷನಲ್ ಬುಕ್ಸ್ ಆಫ್ ರೆಕಾರ್ಡ್ಸಲ್ಲಿ ಮಾನ್ಯತೆಯನ್ನು ಪಡೆದಿರುವಂಥದ್ದು. ಬೇರೆ ಬೇರೆ ರೀತಿಯಲ್ಲಿ ಕಲೆಯನ್ನು ಪ್ರದರ್ಶಿಸೋರು ನಮ್ಮಲ್ಲಿದ್ದಾರೆ. ರೂಬಿಕ್ ಆರ್ಟ್ಸಲ್ಲಿ ಮಾಡ್ತಾರೆ, ಬೇರೆ ರೀತಿಯಲ್ಲಿ. ಇದು ಬರೀ 7600 ಬೋಲ್ಟ್ಗಳನ್ನು ಯೂಸ್ ಮಾಡಿಕೊಂಡು ಅವರು ಮಾಡಿರುವಂಥದ್ದು ವಿಶೇಷವಾದಂಥ ಒಂದು ಪ್ರಕಾರ ಅಥವಾ ಒಂದು ವಿಶೇಷವಾದ ಕಲಾ ಪ್ರಕಾರ ಅಂತ ಹೇಳ್ಬೋದು ಈ ರೀತಿ ಮಾಡಿರುವಂಥದ್ದು.
ಅಮಿತ್ ಈಗಿನ್ನೂ ಕಲಾಕ್ಷೇತ್ರದಲ್ಲಿ ಅಂಬೆ ಕಾಲಿಡುತ್ತಿರುವ ಯುವಕನಾದ್ರೂ ಆರಂಭದಲ್ಲೇ ಇವರು ಮಾಡಿರೋ ಸಾಧನೆ ಎಲ್ಲರ ಗಮನ ಸೆಳೆದಿದೆ. ಕಲಾವಿದನಾಗಿ ಊರಿಗೆ ಹೆಮ್ಮೆ ತರುವ ಕೆಲಸವನ್ನೂ ಅಮಿತ್ ಮಾಡಿರುವುದು ಎಲ್ಲರಿಗೂ ಸಂತಸ ತಂದಿದೆ. ಸಾಧಿಸುವ ಮನ್ಸಿದ್ರೆ ಏನು ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೆ ಅಮಿತ್ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಇವರ ಕಲೆ ಹೀಗೆ ಮುಂದುವರಿಯಲಿ, ಇನ್ನಷ್ಟು ಕಲಾಕೃತಿ ಇವರ ಕೈನಲ್ಲಿ ಅರಳಲಿ ಅನ್ನೋದು ಎಲ್ಲರ ಹಾರೈಕೆ. ಪ್ರಮೋದ್ ಸುವರ್ಣ, ನಮ್ಮ ಕುಡ್ಲ 24x7, Udupi.